ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕನಿಕಾ ಭಾಗ್ಯನ ಹತ್ರ, ಭಾಗ್ಯ ನಿನ್ನ ಕೆಲಸ ಸುಲಭ ಆಯ್ತಲ್ಲ, ಡ್ಯಾಡ್ ಬೇರೆ ನಿನ್ನ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿದ್ದಾರೆ ಅಂತಾಳೆ. ಭಾಗ್ಯ, ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀಯಾ ನೀನು, ಏನಿಲ್ಲ ಅಂದರೂ ಪೂಜಂಗೆ ಅಡುಗೆ ಹೇಳ್ಕೊಡೋ ನೆಪದಲ್ಲಿ ಆಗಾಗ ಈ ಮನೆಗೆ ಬರ್ತಿರ್ಬೋದು ಅಂತಾರೆ ಮೀನಾಕ್ಷಿ. ದೊಡ್ಡ ಮನೆಗೆ ಬರೋದಕ್ಕೆ ಕಾರಣ ಬೇಕಲ್ವ ಅತ್ತೆ, ಇನ್ಮೇಲೆ ಅದು ಸಿಕ್ತು ಬಿಡಿ, ಯಾವಾಗ ಬೇಕೋ ಆವಾಗ ಹೋಗಿ ಬರ್ಬೋದು ಅಂತಾಳೆ ಕನಿಕಾ. ಕನಿಕಾ, ದೇವರು ಒಂದು ಒಳ್ಳೇದು ಮಾಡಿದರೆ ಇನ್ನೊಂದು ಕೆಟ್ಟದ್ದು ಮಾಡಿರ್ತಾನೆ ಗೊತ್ತಾ ನಿನಗೆ? ದೇವರು ಮಾತಾಡೋಕ್ಕೆ, ಭಾವನೆಗಳನ್ನು ಹಂಚ್ಕೊಳ್ಳೋಕ್ಕೆ ಅಂತ ಬಾಯಿ ಕೊಟ್ಟ, ಅದನ್ನು ಯಾವಾಗ ಮುಚ್ಚಬೇಕು ನಿಲ್ಲಿಸಬೇಕು ಅಂತ ದೇವರು ನಿನಗೆ ಬೀಗ ಕೊಟ್ಟಿಲ್ವಾ? ಮನೆಗೆ ಬಂದವರ ಹತ್ರ ಯಾರಾದರೂ ಹೀಗೆ ಮಾತಾಡ್ತಾರಾ ಅಂತಾರೆ ಕಾಮತ್. ಡ್ಯಾಡ್, ನಾನು ಆ ಥರ ಹೇಳಿಲ್ಲ, ನೀವು ತಪ್ಪು ತಿಳ್ಕೊಂಡ್ರಿ ಅಂತಾಳೆ ಕನಿಕಾ. ಕನಿಕಾ ಅಂತಾರೆ ಕಾಮತ್. ಮಾವ ನನಗೆ ಲೇಟಾಯಿತು ಬರ್ತೀನಿ ಅಂತ ಭಾಗ್ಯ ಅಲ್ಲಿಂದ ಕಿಚನ್ಗೆ ಹೋಗಿ ಬ್ಯಾಗ್ ತೊಗೊಂಡು ಬರುವಾಗ ಅದರಲ್ಲಿ ಇರೋ ದುಡ್ಡಿನ ಕವರು ಕೆಳಗಡೆ ಬಿದ್ದೋಗುತ್ತೆ. ಆದರೆ ಭಾಗ್ಯ ಅದನ್ನು ಗಮನಿಸಲ್ಲ. ಈಚೆ ಭಾಗ್ಯ ಮನೇಲಿ, ಗುಂಡಣ್ಣ ಬರ್ತಾ ಬರ್ತಾ ತುಂಬ ಸೋಂಬೇರಿ ಆಗ್ತಿದ್ಯಾ ನೀನು, ನೋಡಲಿ ಎಷ್ಟು ತಪ್ಪು ಮಾಡಿದ್ಯಾ ಅಂತ ಸರಿಯಾಗಿ ಬರಿ ಅಂತಾಳೆ. ಏನಾಗಲ್ಲ ನಡೆಯುತ್ತೆ ಅಂತಾನೆ ಗುಂಡಣ್ಣ. ಓದು ವಿಷಯದಲ್ಲಿ ನಾನು ಸುಮ್ಮನೆ ಇರಲ್ಲ, ಸರಿಯಾಗಿ ಬರಿ ಅಂತಾಳೆ ಭಾಗ್ಯ. ಆಗ ಭಾಗ್ಯಂಗೆ ದುಡ್ಡು ಕೊಟ್ಟವರು ಕಾಲ್ ಮಾಡಿ, ನಾಳೆ ದುಡ್ಡು ಕೊಡ್ತೀನಿ ಅಂದಿದ್ರಲ್ಲ ಅಮ್ಮ, ನೆನಪಿದೆಯೋ ಇಲ್ವೋ ಅಂತಾರೆ. ನಾಳೆ ಬಂದು ಕೊಡ್ತೀನಿ ಅಣ್ಣ ಅಂತಾಳೆ ಭಾಗ್ಯ. ಬೇರೆ ಕಮಿಟ್ಮೆಂಟ್ ಇದೆ, ಬೇಗ ತಂದುಕೊಡಮ್ಮ ಅಂತಾರೆ ಅವರು. ಖಂಡಿತ ಅಣ್ಣ, ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿದವ್ರು ನೀವು ಮರೆಯೋಕ್ಕಾಗುತ್ತಾ ಅಂತಾಳೆ ಭಾಗ್ಯ. ಇದೇ ಮೊದಲನೇ ಸಲ ನಾನು ದುಡ್ಡು ಕೊಟ್ಟವರು ಇಷ್ಟು ಮರ್ಯಾದೆಯಿಂದ ಕೊಡ್ತೀನಿ ಅಂದಿದ್ದು, ನಾಳೆ ಎಲ್ಲಿ ಸಿಗಬೇಕು ಅಂತ ಹೇಳ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ನನಗೆ ಒಳಗೆ ಕೆಲಸ ಇದೆ, ಸರಿ ಮಾಡಿ ಬರಿ ಅಂತ ಭಾಗ್ಯ ರೂಮ್ ಒಳಗಡೆ ಬಂದು ಹ್ಯಾಂಡ್ ಬ್ಯಾಗಲ್ಲಿ ನೋಡಿದರೆ ದುಡ್ಡಿರಲ್ಲ. ಅಯ್ಯೋ ದೇವರೇ, ದುಡ್ಡು ಕಾಣಿಸ್ತಿಲ್ವಲ್ಲ, ಎಲ್ಲಿಟ್ಟೆ ದುಡ್ಡು ಅಂತ ಹುಡುಕ್ತಾ ಬರುವಾಗ ಎದುರಿಗೆ ಕುಸುಮ ಬರ್ತಾರೆ. ಅವರಿಗೆ ಡಿಕ್ಕಿ ಹೊಡಿತಾಳೆ ಭಾಗ್ಯ. ಅತ್ತೆ ಏಟಾಯ್ತಾ ಅಂತಾಳೆ. ಇಲ್ಲ ಏನೂ ಆಗಿಲ್ಲ, ನಿನಗೇನಾಯಿತು, ಯಾಕೆ ಗಾಬರಿ ಆಗಿದೆಯಾ ಅಂತಾರೆ ಕುಸುಮ. ಅತ್ತೆ ಅದು ನಾನು ಬೆಳಿಗ್ಗೆ ಫುಡ್ ಡೆಲಿವರಿ ಮಾಡಿ ದುಡ್ಡು ತಂದಿದ್ನಲ್ಲ, ಅದು ಪರ್ಸಲ್ಲಿಟ್ಟಿದ್ದೆ, ಈಗ ನೋಡಿದರೆ ಕಾಣಿಸ್ತಿಲ್ಲ ಅಂತಾಳೆ ಭಾಗ್ಯ. ದುಡ್ಡು ಕಾಣಿಸ್ತಿಲ್ಲ ಅಂದರೆ ಏನರ್ಥ ಅಂತಾರೆ ಕುಸುಮ. ಏನಾಯಿತು ಅಂತಾನೆ ಅರ್ಥ ಆಗ್ತಿಲ್ಲ ಅಂತಾಳೆ ಭಾಗ್ಯ. ಯಾರಿಗಾದರೂ ಕೊಟ್ಯಾ ಅಂತಾರೆ ಕುಸುಮ. ಇಲ್ಲತ್ತೆ, ಅದನ್ನು ಪರ್ಸಲ್ಲೇ ಇಟ್ಟಿದ್ದೆ, ನಾಳೆ ಒಬ್ಬರಿಗೆ ಕೊಡಬೇಕಿತ್ತು ಅಂತಾಳೆ ಭಾಗ್ಯ. ಅಲ್ಲ, ನೀನು ಪೂಜಾ ಮನೆಗೆ ಹೋಗಿದ್ದೆ ಅಲ್ವಾ, ಅಲ್ಲೇನಾದರೂ ಬಿಟ್ಟಿದ್ಯಾ ಹೇಗೆ, ಅವಳಿಗೆ ಒಂದು ಸಲ ಫೋನ್ ಮಾಡಿ ಕೇಳು ಅಂತಾರೆ ಕುಸುಮ. ಭಾಗ್ಯ ಪೂಜಂಗೆ ಕಾಲ್ ಮಾಡ್ತಾಳೆ. ಆಗ ಪೂಜಾ ಅಡುಗೆ ಮನೇಲೆ ಕ್ಲೀನ್ ಮಾಡ್ತಿರ್ತಾಳೆ. ಹಲೋ ಅಕ್ಕ ಅಂತಾಳೆ ಪೂಜಾ. ಒಂದು ಸಣ್ಣ ಸಮಸ್ಯೆ ಆಗಿದೆ ಕಣೆ ಅಂತಾಳೆ ಭಾಗ್ಯ. ಯಾಕೆ ಗಾಬರಿಯಾಗಿದೆಯಾ ಅಂತಾಳೆ ಪೂಜಾ. ಅದು ಇವತ್ತು ಫುಡ್ ಡೆಲಿವರಿ ಮಾಡಿ ಬಂದಿದ್ನಲ್ಲ, ಆ ದುಡ್ಡನ್ನು ನಾಳೆ ಇನ್ನೊಬ್ಬರಿಗೆ ಕೊಡಬೇಕಾಗಿತ್ತು, ಪರ್ಸಲ್ಲಿಟ್ಟಿದ್ದೆ, ಈಗ ಕಾಣ್ತಿಲ್ಲ, ನಿಮ್ಮನೇಲೇನಾದರೂ ಬಿದ್ದಿದೆಯಾ ಅಂತ ನೋಡ್ತೀಯಾ ಅಂತಾಳೆ ಭಾಗ್ಯ. ಅಲ್ಲ ಅಕ್ಕ, ಈಗ ತಾನೇ ಅಡುಗೆ ಮನೆ ಕ್ಲೀನ್ ಮಾಡ್ತಿದ್ದೆ, ಎಲ್ಲೂ ಕಾಣಿಸ್ಲಿಲ್ಲ, ನೀನು ಗಾಬರಿ ಮಾಡ್ಕೋಬೇಡ, ಮನೆಯವರನ್ನೆಲ್ಲ ಒಂದು ಮಾತು ಕೇಳ್ತೀನಿ ಅಂತ ಪೂಜಾ ಕಾಲ್ ಕಟ್ ಮಾಡ್ತಾಳೆ. ಅಲ್ಲೇ ಎಲ್ಲೋ ಇರುತ್ತೆ, ಯಾಕಿಷ್ಟು ಗಾಬರಿ ಆಗಿದೆಯಾ ಅಂತಾರೆ ಕುಸುಮ. ಈಚೆ ಕಿಶನ್, ಅಪ್ಪ ಜಿಮ್ಗೆ ಹೊಸ ಎಕ್ವಿಪ್ಮೆಂಟ್ಸ್ನ ಹಾಕ್ತಾಯಿದ್ದೀನಿ, ನಮ್ಮ ಹಳೆ ವೆಂಡರ್ ಇದ್ದಾರಲ್ಲ ಅವರಿಗೆ ಆರ್ಡ್ರ್ ಕೊಟ್ಟಿದ್ದೀನಿ ಅಂತಾನೆ ಕಿಶನ್. ಎಲ್ಲ ಸರಿಯಾಗಿ ನೋಡ್ಕೊಂಡಿದ್ದೀಯಾ ತಾನೆ ಅಂತಾರೆ ಕಾಮತ್. ಹಾಂ ಅಪ್ಪ ಅಂತಾನೆ ಕಿಶನ್. ಆಗ ಆದಿ, ಮೀನಾಕ್ಷಿ, ಕನಿಕಾ, ಮಹಿತಾ ಎಲ್ಲ ಬರ್ತಾರೆ. ಬಾ ಅಪ್ಪ ಆದಿ, ಊಟ ಮಾಡಿದ್ಯಾ ಅಂತಾರೆ ಕಾಮತ್. ಪೂಜಾ ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ಲಲ್ಲ, ಎಷ್ಟು ತಿಂದರೂ ಸಾಲದು, ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ ಅಂತಾರೆ ಆದಿ. ಪೂಜಾನೇ ಅಷ್ಟು ಚೆನ್ನಾಗಿ ಅಡುಗೆ ಮಾಡಬೇಕಾದ್ರೆ ಇನ್ನು ಹೇಳ್ಕೊಟ್ಟು ಭಾಗ್ಯ ಎಷ್ಟು ಚೆನ್ನಾಗಿ ಅಡುಗೆ ಮಾಡೋದಿಲ್ಲ. ಭಾಗ್ಯ ಮತ್ತು ಭಾಗ್ಯ ಮನೆಯವರನ್ನು ಕರೆಸಿ ಭಾಗ್ಯ ಕೈಲಿ ಅಡುಗೆ ಮಾಡಿಸಿ ಗಡದ್ದಾಗಿ ಒಂದಿನ ಊಟ ಮಾಡಬೇಕು ಅಂತಾರೆ ಕಾಮತ್. ಆಗ ಪೂಜಾ ಬಂದು ಗಾಬರಿಯಿಂದ ನೋಡ್ತಾಳೆ. ಕಾಮತ್, ಏನಾಯಿತು ಪೂಜಾ, ಟೆನ್ಷನಲ್ಲಿದೆಯಾ ಅಂತಾರೆ. ಅದು ಮಾವ, ಭಾಗ್ಯಕ್ಕ ಇವಾಗ ಕಾಲ್ ಮಾಡಿದ್ಲು, ಅವಳು ದುಡ್ಡು ಮಿಸ್ ಆಗಿದೆಯಂತೆ ಅಂತಾಳೆ ಪೂಜಾ. ಎಲ್ಲಿ ಅಂತಾರೆ ಕಾಮತ್. ಅವಳು ಬಂದಾಗ ಕಿಚನ್ನಲ್ಲಿ ಬ್ಯಾಗ್ ಇಟ್ಟಿದ್ಲು, ಇಲ್ಲೇನಾದರೂ ಬಿದ್ದಿದೆಯಾ ಅಂತ ಕೇಳೋಕೆ ಫೋನ್ ಮಾಡಿದ್ಲು ಅಂತಾಳೆ ಪೂಜಾ. ಪೂಜಾ, ನಮ್ಮನೇಲಿ ಯಾರೂ ಹಣ ತಗೊಳ್ಳಲ್ಲಮ್ಮ, ಕಾಮತ್ ಮನೆಯವರಿಗೆ ಕೊಟ್ಟು ಗೊತ್ತೇ ಹೊರತು ತಗೊಂಡಲ್ಲ ಅಂತಾಳೆ ಪೂಜಾ. ಪೂಜಾ, ನೀನು ನಿಮ್ಮನೆಯವರನ್ನೆಲ್ಲ ಎಲ್ಲ ನಮ್ಮನ್ನು ಏನು ಅಂದ್ಕೊಂಡಿದ್ದೀರಾ, ಕಳ್ಳರು ಅಂತನಾ? ನಿಮ್ಮ ಹತ್ರ ದುಡ್ಡು ಕದಿಯೋಷ್ಟು ಗತಿಗೆಟ್ಟಿಲ್ಲ ನಮಗೆ ಅಂತಾಳೆ ಕನಿಕಾ. ಇಂಥ ಒಂದು ಪ್ರಶ್ನೆನ ನಮ್ಮ ಹತ್ರ ಕೇಳ್ತಿದ್ಯಲ್ಲ, ತುಂಬ ಬೇಜಾರಾಗ್ತಿದ್ಯಮ್ಮ ಅಂತಾರೆ ಮೀನಾಕ್ಷಿ. ಡೌಟಿಂದ ಕೇಳಿಲ್ಲ, ಸುಮ್ಮನೆ ಒಂದ್ಸಲ ಕೇಳು ಅಂದ್ಲು, ಅದಕ್ಕೆ ಕೇಳಿದೆ ಅಂತಾಳೆ ಪೂಜಾ. ಭಾಗ್ಯ ಇಲ್ಲಿಗೆ ಬಂದಮೇಲೆ ಎಲ್ಲೆಲ್ಲಿಗೆ ಹೋಗಿದ್ಲು ಅಂತಾನೆ ಆದಿ. ಭಾವ, ಅಕ್ಕ ಬಂದಾಗ ಇಲ್ಲಿ ಮಾತಾಡಿ ಕಿಚನ್ನಲ್ಲಿ ಬ್ಯಾಗ್ ಇಟ್ಟಿದ್ದಷ್ಟೇ ಅಂತಾಳೆ ಪೂಜಾ. ನಡೆ ನೋಡೋಣ ಅಂತಾನೆ ಆದಿ. ಇಬ್ಬರು ಕಿಚನ್ಗೆ ಬಂದು ನಿಮ್ಮ ಅಕ್ಕ ಬಂದು ಎಲ್ಲೆಲ್ಲಿ ಹೆಜ್ಜೆ ಇಟ್ಟರು ಹೇಳು, ಅಲ್ಲೆಲ್ಲ ನೋಡೋಣ ಅಂತಾನೆ ಆದಿ. ಆಗ ಪೂಜಾ ಹೇಳ್ತಾಳೆ, ಅಷ್ಟೇ ಅಲ್ವಾ ಅಂತ ಆದಿ ಪೂಜಾ ಹೇಳಿದ್ದನ್ನು ಮಾಡಿ ತೋರಿಸಿ ಭಾಗ್ಯ ಇಲ್ಲಿಟ್ಟರು ಬ್ಯಾಗ್ ಅಲ್ವಾ ಅಂತ ಕಬಾರ್ಡನ್ನೆಲ್ಲ ಹುಡುಕ್ತಾನೆ. ಆಗ ಪೂಜಾ ನಗ್ತಾಳೆ. ಯಾಕೆ ನಗ್ತೀಯ ಅಂತಾನೆ ಆದಿ. ಅಕ್ಕ ಬ್ಯಾಗನ್ನು ಕೆಳಗಡೆ ಇಟ್ಲು ಅಂದರೆ ದುಡ್ಡು ಕೆಳಗಡೆ ಬಿದ್ದಿರುತ್ತೆ ಅಲ್ವಾ, ಮೇಲೆ ಹೇಗೆ ಅಂತಾಳೆ ಪೂಜಾ. ಎಸ್ ಎಸ್ ಕರೆಕ್ಟ್, ಕೆಳಗಡೆ ಹುಡ್ಕೋಣ ಅಂತ ಇಬ್ಬರು ಹುಡುಕ್ತಾ ಇರ್ತಾರೆ. ಈಚೆ ಭಾಗ್ಯ ಏನು ಮಾಡಲಿ ದೇವ್ರೆ, ನಾಳೆ ಬೇರೆ ಅಣ್ಣಂಗೆ ದುಡ್ಡು ಕೊಡ್ತೀನಿ ಅಂತ ಮಾತು ಬೇರೆ ಕೊಟ್ಟಿದ್ದೀನಿ, ಈಗ ನೋಡಿದರೆ ದುಡ್ಡು ಸಿಗ್ತಿಲ್ಲ, ಪೂಜಾ ಫೋನ್ ಮಾಡ್ತೀನಿ ಅಂದವಳು ಇನ್ನೂ ಫೋನ್ ಮಾಡಿಲ್ಲ, ಏನು ಮಾಡಲಿ ದೇವ್ರೆ ಅನ್ನುವಾಗ ಕುಸುಮ ಬಂದು ಭಾಗ್ಯ ಮಕ್ಕಳಿಗೆ ಹಾಲು ಕೊಟ್ಟೇನಮ್ಮ ಅಂತಾರೆ. ಆದರೆ ಭಾಗ್ಯ ಮಾತ್ರ ಟೆನ್ಷನಲ್ಲೇ ಇರ್ತಾಳೆ. ಭಾಗ್ಯ, ನಾನು ಕರೀತಿದ್ದೀನಿ ಕೇಳಿಸೋದೇ ಇಲ್ವಾ, ದುಡ್ಡು ಹೇಗೆ ಹೊಂದ್ಸೋದು ಅಂತ ಯೋಚನೆ ಮಾಡ್ತಿದ್ಯಾ, ಗಾಬರಿ ಆಗಬೇಡ, ಬಾ ಇಲ್ಲಿ ನೋಡಲಿ ದೇವರನ್ನು, ಇದಕ್ಕಿಂತ ನೀನು ದೊಡ್ಡ ಕಷ್ಟನ ಎದುರಿಸಿದ್ಯಾ, ಪ್ರತಿ ಸಲ ಅಮ್ಮನೇ ನೋಡ್ಕೊಂಡಿದ್ದಾಳೆ, ಈಗಲೂ ಅವಳೇ ನೋಡ್ಕೋತಾಳೆ, ಕೈ ಮುಗಿದು ಭಕ್ತಿಯಿಂದ ಬೇಡ್ಕೊ ಅಂತ ಕುಸುಮ ಕೈ ಮುಗಿತಾರೆ. ಭಾಗ್ಯನೂ ಕೈ ಮುಗಿತಾಳೆ. ಬೆಳಿಗ್ಗೆ ಮಕ್ಕಳು ಸ್ಕೂಲಿಗೆ ಹೊರಡ್ತಾರೆ. ಸುನಂದ ಒಂದು ಬೀಗರಿಗೆ ಟೀ ಕೊಟ್ಟಿಯಾ ಅಂತಾರೆ. ಹಾಂ ಅಮ್ಮ ಅಂತಾಳೆ ಭಾಗ್ಯ. ಅಮ್ಮ ಟಿಫಿನ್ ಬಾಕ್ಸ್ ಅಂತ ತನ್ವಿ ಕೂಗುವಾಗ ಭಾಗ್ಯ ತಂದು ಕೊಡ್ತಾಳೆ. ಸರಿ ನಾನು ಬರ್ತೀನಿ ಅಂತಾನೆ ತನ್ವಿ ಗುಂಡಣ್ಣ ಇಬ್ಬರು ಹೋಗ್ತಾರೆ. ಹುಷಾರು ಅಂತಾಳೆ ಭಾಗ್ಯ. ನಂತರ ಭಾಗ್ಯ ಯೋಚನೆ ಮಾಡ್ತಾ ನಿಂತಿರುವಾಗ ಕುಸುಮ ಬಂದು, ನಿನ್ನ ಥರ ಇರೋದು ಎಷ್ಟು ಕಷ್ಟ ಮಗಳೇ, ತಲೆಯಲ್ಲಿ ಎಷ್ಟು ಯೋಚನೆ, ಆದರೆ ಏನೂ ಆಗಿಲ್ಲ ಅನ್ನೋ ಥರ ನಗ್ತಾ ಇರ್ತೀಯ ಅಂತಾರೆ. ಹಾಗೆಲ್ಲ ಏನಿಲ್ಲ ಅಂತಾಳೆ ಭಾಗ್ಯ. ನಾನು ನಿನ್ನ ಎಷ್ಟು ವರ್ಷದಿಂದ ನೋಡ್ತಿದ್ದೀನಿ, ನೀನು ದುಡ್ಡು ಬಗ್ಗೆ ಯೋಚನೆ ಮಾಡ್ತಿದ್ದೀಯಾ ಅಂತಾರೆ ಕುಸುಮ. ಭಾಗ್ಯ ಏನು ಮಾಡ್ತೀಯ ಈಗ ಅಂತಾರೆ ಸುನಂದ. ಗೊತ್ತಿಲ್ಲಮ್ಮ ಅಂತಾಳೆ ಭಾಗ್ಯ. ಎಲ್ಲೆಲ್ಲ ಹೋಗಿದ್ದೆ ನೆನ್ಪು ಮಾಡ್ಕೊ ಅಂತಾರೆ ಸುನಂದ. ಪೂಜಾ ಮನೆಗೆ ಹೋಗಿರೋದು ಬಿಟ್ಟರೆ ಬೇರೆ ಎಲ್ಲಿಗೂ ಹೋಗಿಲ್ಲ ಅಮ್ಮ ಅಂತಾಳೆ ಭಾಗ್ಯ. ನೀವೇ ಖುದ್ದಾಗಿ ಪೂಜಾ ಮನೆಗೆ ಹೋಗಿ ದುಡ್ಡನ್ನು ಹುಡ್ಕೊಂಡು ಬಾ ಅಂತಾರೆ ಕುಸುಮ. ಹಾಗೆ ಮಾಡಿದರೆ ಅವ್ರ ಮೇಲೆ ಸಂದೇಹ ಪಟ್ಟ ಹಾಗಾಗಲ್ವಾ ಅತ್ತೆ ಅಂತಾಳೆ ಭಾಗ್ಯ. ಹಾಗಾದರೆ ಏನು ಮಾಡೋದೀಗ ಅಂತಾರೆ ಸುನಂದ. ಗೊತ್ತಿಲ್ಲಮ್ಮ, ದೇವರೇ ದಾರಿ ತೋರಿಸ್ಬೇಕು ಅಂತಾಳೆ ಭಾಗ್ಯ. ಹೌದು ಭಾಗ್ಯ, ಆ ಅಮ್ಮನ ಬೇಡ್ಕೊಂಡಿದ್ದೀನಿ, ತಾಯಿ ದುಡ್ಡು ಸಿಕ್ಕರೆ ನಾನು ಸೊಸೆ ನಿನ್ನ ಹತ್ರ ಬಂದು ತುಪ್ಪದ ದೀಪ ಹಚ್ತೀವಿ ಅಂತ, ಆ ತಾಯಿನೇ ದಾರಿ ತೋರಿಸ್ತಾಳೆ ಬಿಡು ಅಂತಾರೆ ಕುಸುಮ. ಆಗ ಆದಿ ಬಂದು ಡೋರ್ ಬಡ್ದು "May I come in?" ಅಂತಾನೆ. ಹೋ ಆದಿಯವರೇ, ಬನ್ನಿ ಬನ್ನಿ, ಒಳಗೆ ಬನ್ನಿ, ಕೂತ್ಕೊಳ್ಳಿ ಅಂತಾರೆ ಕುಸುಮ. ನಾನು ಆ್ಯಕ್ಚುಲಿ ಭಾಗ್ಯವರಿಗೆ ಏನೋ ಕೊಡಬೇಕಾಗಿತ್ತು, ಅದಕ್ಕೆ ಬಂದೆ ಅಂತಾನೆ ಆದಿ. ನನ್ಗ ನೀವು ಕೊಡುವಂಥದ್ದೇನಿದೆ ಅಂತಾಳೆ ಭಾಗ್ಯ. ಆಗ ದುಡ್ಡನ್ನು ತೆಗೆದು ಇದನ್ನು ಕೊಡೋಕೆ ಬಂದೆ, ತಗೊಳ್ಳಿ ಭಾಗ್ಯ ಅಂತಾನೆ ಆದಿ. ಇದೆಲ್ಲಿ ಸಿಕ್ತು ಅಂತಾರೆ ಕುಸುಮ. ನಮ್ಮನೇಲೇ ಇತ್ತು, ತಗೊಳ್ಳಿ ಭಾಗ್ಯ ಅಂತ ಕೊಡ್ತಾನೆ ಆದಿ. ಭಾಗ್ಯ ತಗೊಂಡು ಖುಷಿಯಾಗ್ತಾಳೆ. ಭಾಗ್ಯ, ನಮ್ಮ ಅಮ್ಮನವರು ದಾರಿ ತೋರಿಸ್ತಾರೆ ಅಂತ ಹೇಳಿರಲಿಲ್ವಾ ನೋಡು ಅಂತಾರೆ ಕುಸುಮ. ನಿಜವಾಗ್ಲೂ ಇದು ನಿಮ್ಮ ಮನೇಲೇ ಸಿಕ್ತಾ ಅಂತಾಳೆ ಭಾಗ್ಯ. ಇಲ್ಲ, ಬರ್ತಾ ಇಬ್ಬರ ತಲೆ ಒಡೆದು ತಗೊಂಡು ಬಂದೆ ಅಂತಾನೆ ಆದಿ. ಆಗ ಎಲ್ಲರೂ ನಗ್ತಾರೆ. ಹಾಗಲ್ಲ ಅಂತಾಳೆ ಭಾಗ್ಯ. ನೀವೆಷ್ಟು ಸ್ವಾಭಿಮಾನಿ ಅಂತ ಗೊತ್ತಿದ್ದು ನಾನು ಎಲ್ಲಿಂದ ದುಡ್ಡು ತಂದು ಕೊಡ್ತೀನ ಅಂತಾನೆ ಆದಿ. ಆದರೂ ಅಂತಾಳೆ ಭಾಗ್ಯ. ಎಲ್ಲಿ ಸಿಕ್ಕರೆ ಏನು, ನಾನು ಅಮ್ಮ ಅನ್ನೋರಿಗೆ ದುಡ್ಡು ಸಿಕ್ಕಿದ್ರೆ ತುಪ್ಪ ದೀಪ ಹಚ್ತೀನಿ ಅಂತ ಹರಕೆ ಹೊತ್ತಿದ್ದೆ, ಹೋಗಿ ಬರೋಣ ನಡಿ ಅಂತಾರೆ ಕುಸುಮ. ನೀವು ಆ ಕಡೆನೇ ಹೋಗ್ತಿದ್ದೀರಾ, ನಾನು ಡ್ರಾಪ್ ಮಾಡ್ತೀನಿ ಅಂತಾನೆ ಆದಿ. ಅಯ್ಯೋ ಬೇಡ, ನಾವು ಹೋಗ್ತೀವಿ ಅಂತಾಳೆ ಭಾಗ್ಯ. ನನ್ನ ಆಫೀಸ್ ಪಕ್ಕನೇ ಅಲ್ವಾ, ಡ್ರಾಪ್ ಮಾಡ್ತೀನಿ ಬನ್ನಿ ಅಂದೆ ಅಂತಾನೆ ಆದಿ. ನೀವು ದೇವಸ್ಥಾನದ ಒಳಗೆ ಬರಬೇಕು ಅಂತಾರೆ ಕುಸುಮ. ಅದರಿಂದ ನಾನು ಸ್ವಲ್ಪ ದೂರನೇ, ಸರಿ ಆದರೂ ಬರ್ತೀನಿ ನಡೀರಿ ಹೋಗೋಣ ಅಂತಾನೆ ಆದಿ. ನಂತರ ಮೂರು ಜನ ಹೋಗ್ತಾರೆ. ಈಚೆ ಪೂಜಾ ಮಲಗಿದ್ದವಳು ಎಚ್ಚರಾಗಿ ಕಿಶನ್ ಮುಖ ನೋಡಿ ಅಮ್ಮ ಅಂತ ಕೂಗ್ತಾಳೆ. ಕಿಶನ್ ಕೂಡ ಕುಗ್ಗಿ ಹೇಳ್ತಾನೆ. ಏನಾಯಿತು ಪೂಜಾ ಅಂತಾನೆ ಕಿಶನ್. ಚಿಕ್ಕದಾಗಿ ಕನ್ಫ್ಯೂಸ್ ಆಯಿತು, ನನಗ್ಯಾಕೋ ತುಂಬ ಸುಸ್ತಾಗ್ತಿದೆ, ಇನ್ನೂ ಸ್ವಲ್ಪ ಹೊತ್ತು ಮಲಗ್ತೀನಿ ಅಂತಾಳೆ ಪೂಜಾ. ಸರಿ ಮಲ್ಕೋ ಅಂತ ಕಿಶನ್ ಫ್ರೆಶ್ ಅಪ್ ಆಗಿ ಬಂದು ಪೂಜಾ ಇನ್ನೂ ಸುಸ್ತು ಸರಿ ಹೋಗಿಲ್ವಾ ಅಂತಾನೆ. ಇಲ್ಲ, ಸ್ವಲ್ಪ ಹೊತ್ತು ಮಲಗಿದ್ರೆ ಸರಿ ಹೋಗುತ್ತೆ ಅಂತಾಳೆ ಪೂಜಾ. ಸರಿ ನಾನು ಜಿಮ್ ಕಡೆ ಹೋಗಿ ಬರ್ತೀನಿ, ಹುಷಾರು ಅಂತ ಕಿಶನ್ ಹೋಗ್ತಾನೆ. ಆಗ ಪೂಜಾ ಮೊಬೈಲ್ ನೋಡಿ ಇಷ್ಟು ಟೈಮ್ ಆಯಿತಾ, ಸುಸ್ತು ಬೇರೆ ಆಗ್ತಿದೆ, ಏನು ಮಾಡೋದು ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.